ಇವತ್ತು ಜಾತ್ಯತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಪ್ರೆಸ್ ಮೀಟನ್ನು ಕರೆಯುವ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಸಾಮಾನ್ಯ ಸಭೆ ಏನು ಬೆಂಗಳೂರಲ್ಲಿ ಜಂಟಿಯಾಗಿ ಬಿ ಜೆ ಪಿ ಮತ್ತು ಜನತಾದಳ ಪಕ್ಷ ಯಾವ ಥರ ಅಲ್ಲೊಂದು ಮೀಟಿಂಗ್ ಆಯಿತು, ಅದೇ ರೀತಿಯಾಗಿ ಇವತ್ತು ಬರುವ ಏಳನೇ ತಾರೀಕು ಒಂದು ಮೀಟಿಂಗ್ ನಮ್ಮ ಎರಡು ಪಕ್ಷಗಳ ನಡುವೆ ಒಂದು ಸಮ್ಮೇಳನ ಆಗ್ತಾಯಿದೆ. ಅದರ ಉದ್ದೇಶವಾಗಿ ಇವತ್ತು ಪೂರ್ವಭಾವಿ ಸಭೆ ಒಂದು ಕರೆದಿದ್ದೀವಿ ನಮ್ಮ ಕಚೇರಿಯಲ್ಲಿ. ಈ ಒಂದು ಫ- ಕಾರ್ಯಕ್ರಮಕ್ಕೆ ನಮ್ಮ ಶರಣಗೌಡ ಕಂದಕೂರಿ ಶಾಸಕರು ಕೂಡ ಬರೋರಿದ್ದರು. ಅವರ ಒಂದು ಖಾಸ ವ್ಯಕ್ತಿಯವರೊಬ್ಬರು ಆಕ್ಸಿಡೆಂಟ್ ಆಗಿದ್ದಕ್ಕಾಗಿ ಅವರು ಹೈದರಾಬಾದ್ ತೆರಳಬೇಕಾಯಿತು. ಆದ ಕಾರಣ ನಾವೆಲ್ಲ ಇವತ್ತು ಮುಖಂಡರುಗಳು, ಕಂಟೆಸ್ಟ್ ಮಾಡಿದಂಥ ಎಲ್ಲ ಕ್ಯಾಂಡಿಡೇಟ್ಗಳು, ಕಾರ್ಪೊರೇಟರ್ಗಳು ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರುಗಳು ಎಲ್ಲರೂ ಇವತ್ತಿನ ದಿನ ಒಂದು ಯಾವ ಥರ ಅದೊಂದು ಸಮ್ಮೇಳನ ಆಗಬೇಕು, ಜಂಟಿಯಾಗಿ ನಮ್ಮ ನಮ್ಮ ವಿಚಾರಗಳು, ನಮ್ಮ ನಮ್ಮ ಏನು ಕ್ಷೇತ್ರಗಳಲ್ಲಿ ಏನೇನು ತೊಂದರೆಗಳಿವೆ ಮಿಲನ ಆಗೋಕ್ಕೆ, ಅವೆಲ್ಲ ವಿಚಾರಗಳನ್ನು ಇವತ್ತು ಮನದಲ್ಲಿಟ್ಟುಕೊಂಡು ಇದೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಇವತ್ತು ಶಿವಕುಮಾರ್ ನಾಟಿಕರಣ್ಣವರು ಕೂಡ ಬಂದಿದ್ದಾರೆ. ಅವರು ಕೂಡ ಮೊನ್ನೆ ಹದಿಮೂರು ದಿನ ಸತತವಾಗಿ ನಮ್ಮ ಪಕ್ಷದ ಆ, ಒಬ್ಬ ಪ್ರಧಾನ ಕಾರ್ಯದರ್ಶಿ ರಾಜ್ಯದ ಶಿವಕುಮಾರ್ ನಾಟಿಕರ್ ಅವರು ಇವತ್ತೇನು ಅಫ್ಜಲ್ಪುರ ಒಂದು ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದರು. ಅವರು ಹದಿಮೂರು ದಿನ ಊಟ ಇಲ್ಲಾರದೆ ಉಪವಾಸ ಸತ್ಯಾಗ್ರಹ ಮಾಡಿದ್ದಕ್ಕಾಗಿ ಇವತ್ತು ಜಯ ಸಿಕ್ಕಿದೆ. ನೀರು ಸಂಪೂರ್ಣವಾಗಿ ಡ್ರೈ ಆಗಿತ್ತು, ಅಲ್ಲಿ ಇವತ್ತು ನೀರು ಬಿಡಲಾಗಿದೆ ನಾರಾಯಣಪುರ ಜಲಾಶಯದಿಂದ, ಅದಕ್ಕೆ ನಮಗೆ ಜಯ ಸಿಕ್ಕಿದೆ. ಹಿಂದೆ ಡ್ಯಾಮ್ ಕಟ್ಟಬೇಕಾದ್ರೂ ಕೂಡ ಜನತಾದಳ ಪಕ್ಷ ಬೇಕಾಗಿತ್ತು, ನೀರು ಹರಿಸ್ಬೇಕಾದ್ರೂ ಕೂಡ ಮತ್ತೆ ಜನತಾದಳದ ಒಂದು ಪುಡಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡಬೇಕಾಗಿತ್ತೆಂಬ ಒಂದು ಮೆಸೇಜ್ ತಮ್ಮ ಮುಖಾಂತರ ಜನರಿಗೆ ತಲುಪಬೇಕಾಗಿದೆ. ಇಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಒಂದು ಪ್ರಾದೇಶಿಕ ಪಕ್ಷ ಮಾಡೋದು ಮಾತ್ರ ಸಾಧ್ಯ ಎಂಬ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಪಕ್ಷಕ್ಕೆ ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಮುಳುಗುವ ಮುಳುಗೋಗಿದೆ ಜನತಾದಳ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಇದಕ್ಕಿಂತ ಮುಂಚೆ ಇಲ್ಲಿ ಜಿಲ್ಲಾಧ್ಯಕ್ಷರು ಕೂಡ ಕೊಟ್ಟಿದ್ದರು. ಅದೇ ಸ್ಟೇಟ್ಮೆಂಟಿಗೆ ನಾನು ಒಂದು ತಮ್ಮ ಮಾಧ್ಯಮ ಮೂಲಕ ಹೇಳಲು ಏನು ಇಚ್ಛೆ ಪಡ್ತಾ ಇದ್ದೀನಿ ಅಂದರೆ, ಚುನಾವಣೆ ಮುಗಿದ ಮೇಲೆ, ಈ ಎಂ ಪಿ ಚುನಾವಣೆ ಆದಮೇಲೆ ಯಾವ ಪಕ್ಷ ಮುಳುಗೋಗಿದೆ ಎಂಬುದು ಅವ್ರಿಗೆ ಅರಿವಾಗಿತ್ತು ಎಂಬ ಮಾತನ್ನು ಕೂಡ ತಮ್ಮ ಮಾಧ್ಯಮ ಮೂಲಕ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಇದು ಮುಂಚೆ ಏನು ಅಲಯನ್ಸ್ ಸೀಟ್ಗಳನ್ನು ಹಂಚಿಕೆ ಆಗೋಕ್ಕಿಂತ ಮುಂಚೆ ಅವ್ರದ್ದೊಂದು ಭಿನ್ನಾಭಿಪ್ರಾಯ ಇತ್ತು. ನಾನು ಕೂಡ ಇದಕ್ಕೆ ಸಹಮತ ಇದ್ದೀನಿ. ಯಾವಾಗ ಮೊನ್ನೆ ಕುಮಾರಣ್ಣನವರು ಅವ್ರಿಗೆ ಮಾತಾಡಿ ಮನವರಿಕೆ ಮಾಡಿ ಯಾವ ಥರ ನಾವು ಅಲಯನ್ಸ್ ಯಾತಕ್ಕೋಸ್ಕರ ಆಗಿದ್ದೀವಿ, ಇವತ್ತು ದೇಶದಲ್ಲಿ ಮೋದಿಯವ್ರು ಯಾಕೆ ಬೇಕು, ಇವತ್ತು ಅಲಯನ್ಸ್ ಮಾಡೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಇವತ್ತು ನಮ್ಮ ಸಂಪೂರ್ಣವಾಗಿ ನಮ್ಮ ಪಕ್ಷ ಮುಳುಗಿಸ್ಬೇಕೆಂಬುದು ಏನು ವಿಚಾರದಲ್ಲಿದ್ದಾರೆ. ಇವೆಲ್ಲ ವಿಚಾರಗಳು ಮನದಲ್ಲಿ ಇಟ್ಕೊಂಡು ಕುಮಾರಣ್ಣರು ಅದಕ್ಕೆ ಅದು ಸ್ವಲ್ಪ ಅವರು ರಿಲೇಟಿವೇ ಒಬ್ಬರು ಆಕ್ಸಿಡೆಂಟ್ ಆಗಿದ್ದಕ್ಕಾಗಿ ಅವ್ರು ಹೈದರಾಬಾದ್ ಹೋಗಿದ್ರು. ಇಲ್ಲಾಂದ್ರೆ ಅವರೇ ಇದ್ರ ಉತ್ತರ ಖಂಡಿತವಾಗಿ ಕೊಡ್ತಾರೆ. ಮತ್ತು ಈ ಏಳನೇ ತಾರೀಕಿಗೆ ಅವ್ರು ಬರ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ತಾವು ಈ ಪ್ರಶ್ನೆ ಅವ್ರಿಗೆ ನೇರವಾಗಿ ಕೇಳ್ಬೋದು, ಅವ್ರು ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಇನ್ನೂ ಸಂಪೂರ್ಣವಾಗಿ ಸೀಟ್ ಹಂಚಿಕೆ ಆಗಿಲ್ಲ. ಆದ ಕಾರಣ ನಮಗೆ ಮೆಸೇಜ್ ಕೂಡ ಕೊಟ್ಟಿರಲಿಲ್ಲ ನಮ್ಮ ವರಿಷ್ಠರು. ಆದ ಕಾರಣಕ್ಕಾಗಿ ನಾವು ಯಾರೂ ಕೂಡ ಕರೆದರೂ ಕೂಡ ನಾವು ಹೋಗಿರಲಿಲ್ಲ ಆ ಸಭೆಗೆ. ಯಾಕಂದರೆ ನಮ್ಮ ಸೀಟ್ ಹಂಚಿಕೆ ಸಂಪೂರ್ಣವಾಗಿ ಆ ಒಂದು ಸಂದರ್ಭದಲ್ಲಿ ಆಗಿರೋದಿಲ್ಲ. ಈಗ ಆಗಿದೆ, ತಮಗೆಲ್ಲರೂ ನೋಡ್ತಾ ಇದ್ರಿ. ಮೂರು ಜನತಾದಳ ಪಕ್ಷಕ್ಕೆ ಮೂರು ಸೀಟನ್ನು ಕೊಟ್ಟಿದ್ದಾರೆ. ಇವತ್ತು ನಮಗೂ ಸಮಾಧಾನ ಇದೆ. ಇವತ್ತು ಖಂಡಿತವಾಗಿ ಬಿ ಜೆ ಪಿಯ ಒಂದು ಆಡಳಿತ ಏನು ನರೇಂದ್ರ ಮೋದಿಯವರು ಮಾಡ್ತಾ ಇದ್ದಾರೆ, ದೇಶ ಇವತ್ತು ಮೆಚ್ಚುಗೆ ಪಡ್ತಾ ಇದೆ, ವಿಶ್ವನೇ ಮೆಚ್ಚುಗೆ ಪಡ್ತಾ ಇದೆ. ಅದಕ್ಕೆ ನಾವು ಕೂಡ ಇವತ್ತು ಕೈ ಜೋಡಿಸೋದಕ್ಕಾಗಿ ನಮಗೂ ಕೂಡ ಸಂತೋಷ ಇದೆ. ಖಂಡಿತವಾಗಿ ಬರೋ ದಿನಗಳಲ್ಲಿ ನಾವು ಮುಂದಿನ ಒಂದು ಹಾದಿ ಏನು ಮೋದಿಯವರು ಹಾಕಿದ್ದಾರೆ ಅದರಲ್ಲಿ ಜನತಾದಳ ಪಕ್ಷನೂ ಕೂಡ ಅವ್ರ ಜೊತೆ ಒಂದು ಅಲಯನ್ಸ್ ಆಗಿ ಮುಂದುವರಿತೀವಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಮೊನ್ನೆ ಬಂದಿದ್ರಲ್ಲ ಅವರು ಪಾರ್ಟಿ ಆಫೀಸ್ ಬಂದಿದ್ದರು. ಇವತ್ತು ಅವ್ರು ರಂಜಾನ್ ನಡೀತಾ ಇದೆ, ಅವರು ಉಪವಾಸದಲ್ಲಿದ್ದಾರೆ. ಆದ ಕಾರಣ ಅವ್ರು ಮಾತಾಡಿದ್ದೀನಿ, ಅವರು ಏಳು ಗಂಟೆಗೆ ಸಿಗ್ತೀನಿ ಅಂತೇಳಿ ಹೇಳಿದ್ದಾರೆ. ಒಂದು ರಂಜಾನ್ ನಮಾಜ್ ಮುಗಿದ ಮೇಲೆ, ಅವ್ರ ಇಫ್ತಿಯಾರ್ ಮುಗಿದ ಮೇಲೆ ಖಂಡಿತವಾಗಿ ಅವ್ರು ಸಿಗ್ತಾರೆ. ಪಾರ್ಟಿ ಬಿಟ್ಟಿಲ್ಲ, ಅವ್ರು ಬಿಟ್ಟಿದ್ದೇ ಆದರೆ ರಾಜೀನಾಮೆ ಕೊಡ್ತಾಯಿದ್ರು.
ಸರ್, ವಿಧಾನಸಭಾ ಕ್ಷೇತ್ರವಾರು ಬಿಜೆಪಿ ಕಾರ್ಯಕರ್ತರ ಸಮಾವೇಶ ಎಲ್ಲ ಮುಗಿದು ಆಲ್ಮೋಸ್ಟ್ ಎಲ್ಲ ವಿಧಾನಸಭಾ ಜೆ ಡಿ ಎಸ್ ಅವರು ಯಾರು ಪಾರ್ಟಿಸಿಪೇಟ್ ಇಲ್ಲ.
ಹ್ಞೂ ಇಲ್ಲ, ಈಗ ನಮಗೆಲ್ಲ ಪಾರ್ಟಿಸಿಪೇಟ್ ಈಗ ಮಾಡ್ತಾ ಇದೀವಲ್ಲ ಸರ್. ಮೊನ್ನೆನೇ ಸಾಮಾನ್ಯ ಸಭೆ ಆಗಿದೆ ನಮ್ಮದು, ಸ್ವಲ್ಪ ಲೇಟಾಗಿ ಆಗಿದೆ. ಅದಕ್ಕಾಗಿ ಈಗ ಅದರದ್ದೇ ಈಗ ಇಲ್ಲಿ ಪ್ರಾಬಬ್ಲಿ ಅವ್ರು ಹೇಳ್ತೀವಿ ಸರ್, ಅದ್ರ ಸ್ಥಳ ಇನ್ನೂ ಸಂಖ್ಯೆ ನೋಡಿ ಅವ್ರು ಬರ್ತಾಯಿದ್ದಾರೆ ಸರ್.
ಈಗ ಏಳನೇ ತಾರೀಕು ಏಳನೇ ತಾರೀಕು ಎಲ್ಲಿ ಮೀಟಿಂಗ್? ಏನು ಸ್ಟೇಟ್ ಲೆವೆಲ್ ಯಾರು ಬರ್ತಾರೆ? ಅಧ್ಯಕ್ಷ ಬರ್ತಾರೆ?
ಸ್ಟೇಟ್ ಲೆವೆಲ್ ಅವರು ಬರ್ತಾಯಿದ್ದಾರೆ. ಪಿ ರಾಜು ಕುಡ್ಚಿ ಅವರು ಕೂಡ ಫೋನ್ ಮಾಡಿದರು, ಅವರು ಕೂಡ ಬರ್ತಾಯಿದ್ದಾರೆ.
ನಿಮ್ಮ ಪಾರ್ಟಿ ನಿಮ್ಮ ಪಾರ್ಟಿ.
ನಮ್ಮ ಪಾರ್ಟಿಯಿಂದ ಕೂಡ ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಅವರು, ಬಂಡೆಪ್ಪಣ್ಣವರು ಬರೋ ಸಾಧ್ಯತೆ ಇದೆ. ಅದ್ರಗೋಸ್ಕರನೇ ಇವತ್ತು ನಾವು ಈ ಸಭೆಯನ್ನು ಕರೆದಿದ್ದೀವಿ, ಪೂರ್ವಭಾವಿ ಸಭೆ. ಯಾವ ಥರ ಎಲ್ಲರೂ ಬರಬೇಕು, ಯಾವ ಯಾವ ತಾಲೂಕುಗಳಿಂದ ನಮ್ಮ ಕಾರ್ಯಕರ್ತರು ಬರಬೇಕಂತೇಳಿ ಇವತ್ತಿನ ಈ ಸಭೆ ಕರೆದು ನಾವು ಪತ್ರಿಕಾಗೋಷ್ಠಿಯನ್ನು ಕೂಡ ನಮ್ಮ ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಅವರು ಮೊದಲು ತಮ್ಮ ಬೆನ್ನು ತಾವು ನೋಡ್ಕೋಬೇಕಂತೇಳಿ ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೀನಿ. ಭಾಳ ಆ ಥರ ಏನು ಪಡೋದು ಬೇಡ. ಇನ್ನೂ ಒಂದು ತಿಂಗಳಿದೆ, ಒಂದು ತಿಂಗಳಲ್ಲಿ ಅವ್ರಿಗೆ ಫಲಿತಾಂಶ ಬಂದಮೇಲೆ ಅವ್ರಿಗೆ ಅರಿವಾಗುತ್ತೆ ಯಾವ ಪಕ್ಷ ಕಾಣ್ತಾ ಇಲ್ಲ, ಯಾವ ಪಕ್ಷ ಕಾಣ್ತಾ ಇದೆ ಅಂತ. ತದನಂತರ ಇದ್ರ ಉತ್ತರ ತಾವು ತಮ್ಮ ಮಾಧ್ಯಮ ಮುಖಾಂತರ ಅವ್ರನ್ನ ಕೇಳಿ, ನಮ್ಮನ್ನು ಕೂಡ ಕೇಳಿ ಅಂತೇಳಿ ನಾನು ಆಶೆ ಪಡ್ತೀನಿ.